ಯಾವುದೋ 1 ರೂಪಾಯಿ ಚಾಕ್ಲೇಟ್ ಕೊಟ್ಬಿಟ್ಟು ಆಗ್ಲಿಂದ ಕಾಳಾಗ್ತಾಳ ಹುಡುಗಂಗೆ, ಆದ್ರೂ ಬಿಡ್ತಿಲ್ಲ. ಮಗನೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂದೆ, ಈಗ ನೋಡಿದ್ರೆ ಹೊಸ ಎಕ್ಸ್ಪೀರಿಯನ್ಸ್ ಅಂತ. ಅವಳು ಯಾವ್ದು ಕಟ್ ಮಾಡಿ ಯಾವ್ದು ಹಾಕತ್ತಲ್ಲ.
ಬಾಜಿ ಡೌಗಳೆಲ್ಲ TT ಕಡೆಸಿ ಅವರ ಸೇಫ್ಟಿ ಕಾಯ್ಕೊಂಡು ನಾವು ಕಾರೆಲ್ಲ ಹೋಗ್ತಾ ಇದೀವಿ ನಿದ್ದೆ ಇಟ್ಕೊಂಡು.
ನಮ್ದು ಒಂದು ಹಣೆ ಬರ,
ನಮ್ದು ಒಂದು ಹಣೆ ಬರ ಅಭಿಮಾನಿಗಳೇ. ಪಾಂಡಿಚೇರಿ.
ಹಾಸನ್ ಪಾಂಡಿಚೇರಿ ಅಲ್ಲ,
ಏನೋ ಪಾಂಡಿಚೇರಿ ಬಂದ್ವಿ, ಬರ್ರಪ್ಪ ಜಲ್ದಿ.
ನೋಡಿ ಗೈಸ್, ಇಂಥ ನನ್ನ ಮಕ್ಳಿಂದ ನಾನು ಇಂಗ್ಲೀಷ್ ಕಲ್ತಿಲ್ಲ. ನಾನು actually English medium.
Going on, got it going on, got it going, When the pimp's in the crib, ma, drop it like it's hot.
got it going, got it going, got it
ನಮಸ್ಕಾರ, welcome back to Rock Kannadathi YouTube channel. So ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ಪ್ಲ್ಯಾನ್ ಏನಂತ ಹೇಳಿದ್ರೆ, ನಾನಿವಾಗ ಪಾಂಡಿಚೇರಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಯಾರ ಜೊತೆ ಹೋಗ್ತಾ ಇದ್ದೀನಿ, ಇದು ಬೈಕ್ ರೈಡಾ? ನೋ, ನಾನು ಬೈಕ್ ರೈಡ್ ಹೋಗ್ತಿಲ್ಲ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂದರೆ 8th, 9th, 10th, so ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್, SSLC friends ಆಗಿರ್ಬೋದು. ಸೊ ಇನ್ನು ಕೆಲವೊಂದು ಫ್ರೆಂಡ್ಸ್ 6th, 7th ಈ ಥರ ಫ್ರೆಂಡ್ಸ್. ಸೊ ಇವ್ರ ಜೊತೆ ನಾನಿವತ್ತು ಪಾಂಡಿಚೇರಿ ಪ್ಲ್ಯಾನ್ ಮಾಡಿಕೊಂಡು ಟ್ರಿಪ್ ಹೋಗ್ತಾ ಇರೋದು. ಸೊ 1 ಇಯರ್ ಆದಮೇಲೆ ಹೋಗ್ತಿರೋದು. ನಾವು ಹೋದ್ಸಲ ಹೋದಾಗ ಕಮ್ಮಿ ಜನ ಹೋಗಿದ್ವಿ, ಒಂದು 13 or 14 members maybe. But ಇವಾಗ 17 ಮೆಂಬರ್ಸ್ ಹೋಗ್ತಿದ್ವಿ. ತುಂಬ ಖುಷಿ ಆಗ್ತಾಯಿದೆ, because ಎಲ್ಲ ಮದುವೆ ಆಗಿರೋರು ಕೂಡ ಬರ್ತಾ ಇದ್ದಾರೆ. ಆ್ಯಂಡ್ ಏನಂದರೆ, ಇವಾಗ ಬಿಟ್ಟು ಮತ್ತೆ ಇನ್ನೊಂದು ಸಲ ನಾವು ಈ ಥರ ಸಿಗ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಆಗಲ್ಲ. ಅಂದಾಗಿ ಇವಾಗ ಸಿಗ್ತಾ ಇರೋದು ನನಗೆ ಬೇಕು. ಸೊ ರೆಡಿ ಹಾಕಿನ ಇನ್ನೂ 1 ಅವರ್ ಟೈಮ್ ಇದೆ. ಸೊ ಅಂದಾಗಿ ಏನಾದರೂ ತಿನ್ನೋಣ ಅಂತ ಹೇಳಿ, ಏಕೆಂದರೆ ನೈಟ್ 10 ಓ ಕ್ಲಾಕಿಗೆ ನಾವು ಹೊರಡ್ತಾ ಇರೋದು, ಅಷ್ಟರಲ್ಲಿ ಏನಾದರೂ ತಿನ್ನೋಣ ಅಂತ ಹೋದೆ. ಸೊ ಗೋಬಿ ಮಾಡಿದ್ರು ನನ್ನ PGಯಲ್ಲಿ, ಗೋಬಿ ತಿನ್ನೋಣ ಬನ್ನಿ. ಓಕೆ ಓಕೆ, ಇನ್ನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ಸೊ ಪಾಂಡಿಚೇರಿ ಪ್ಲ್ಯಾನ್ ಆಗಿದ್ದೇ ಒಂಥರ ಮಿರಾಕಲ್ ಅಂತ ಹೇಳ್ಬೋದು. Because ಯಾರೆಲ್ಲ ಅಂದರೆ ಈಗ ಯಾರೆಲ್ಲ ವಿಡಿಯೋ ನೋಡ್ತಿರ್ತೀರ ಅವ್ರಿಗೆ ಗೊತ್ತಿರುತ್ತೆ, ಚೈಲ್ಡ್ಹುಡ್ ಫ್ರೆಂಡ್ಸ್ನ ಎಲ್ಲ ಒಟ್ಟಿಗೆ ಸೇರಿಸಿ ಒಂದು ಕಡೆ ಹೋಗೋದು ತುಂಬ ಕಷ್ಟ. Because almost ಎಲ್ಲರೂ ನನ್ನ ಏಜವ್ರು ಮದುವೆ ಆಗಿದ್ದಾರೆ, ಹುಡುಗರು ಮದುವೆ ಆಗಿದ್ದಾರೆ. ಅವ್ರನ್ನೆಲ್ಲ ಸೇರಿಸಿ ಕರ್ಕೊಂಡು ಹೋಗೋದು ಅಂದರೆ ತುಂಬ ಕಷ್ಟ. ಅಂಥದ್ರಲ್ಲಿ ನನ್ನ ಕೆಲವೊಂದು ಫ್ರೆಂಡ್ಸು ಇನ್ಚಾರ್ಜ್ ತೊಗೊಂಡು ಇದನ್ನೆಲ್ಲ ಮಾಡ್ತಿದ್ರೋದು ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನಾನು ಹೋಗ್ತಿರೋದು ಹೆಂಗಾಯಿತು ಅಂದರೆ, ಫಸ್ಟು ಇಂಟ್ರೆಸ್ಟಾಗಿ ನಾನು ಹೋಗ್ತೀನಿ ಮಾಡ್ತೀನಿ ಅನ್ನೋ ಥರ ನಾನು ದುಡ್ಡು ಹಾಕ್ತೆ ಬರ್ತೀನಿ ಅಂತ ಹೇಳಿ ಎಗೈನ್ ಕಾವೇರಿಗೆ ಹೇಳ್ದೆ, ಇದು ಹೋಗೋದಾ ಬೇಡ ಅಂತ. ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಆಯಿತು ಅಂತ ಹೇಳಿ ಗೋವಾಕ್ಕೆ ಟಿಕೆಟ್ ಬುಕ್ ಮಾಡಿಸ್ದೆ.
ಗೋವಾ ಟಿಕೆಟ್ ಬುಕ್ ಮಾಡಿಸಿ ನೆಕ್ಸ್ಟು ವಿತಿನ್ 5 ಅವರ್ಸಲ್ಲಿ ಇವ್ರು ಪಾಂಡಿಚೇರಿ ಫಿಕ್ಸ್ ಮಾಡಿದ್ರು. ಇವಾಗ ನೀವು ಹೇಳಿ, ನಾನು ಪಾಂಡಿಚೇರಿ ಹೋಗ್ಲಾ ಇಷ್ಟು ಕನ್ಸಿಟ್ಕೊಂಡಿರೋ? ಎನಿವೇ ಏನೇ ಆಗಿರಲಿ, ಫ್ರೆಂಡ್ಸ್ ಫ್ರೆಂಡ್ಸೇ. ಅವಳು ನನಗೆ ಫ್ರೆಂಡೇ, ಇವರು ಫ್ರೆಂಡೇ. ಬಟ್ ಗೋವಾ ಕ್ಯಾನ್ಸಲ್ ಮಾಡಿ, ಫ್ಲೈಟ್ ಎಲ್ಲ ಕ್ಯಾನ್ಸಲ್ ಮಾಡಿ ಪಾಂಡಿಚೇರಿ ಫಿಕ್ಸ್ ಆದೆ. ಮೇ ಬಿ ಇದರಿಂದ ಕಾವೇರಿ ಯಾರಂತ ಗೊತ್ತಿರ್ತಾರೆ. ನನ್ನ ರೆಗ್ಯುಲರಾಗಿ ಫಾಲೋ ಮಾಡ್ಕೊ ಬರ್ತಿರೋರಿಗೆ ಮಾತ್ರ ಕಾವೇರಿ ಯಾರಂತ ಗೊತ್ತಿರುತ್ತೆ. ಸೊ ಸಾರಿ, ಸೊ ಕಾವೇರಿ ಇಲ್ಲಿಗೆ ಬರಬೇಕು, ಗೋವಾಗೆ ಬರಬೇಕು ಅಂತ ಹೇಳಿದ್ಲು. ಬಟ್ ಗೋವಾಗೆ ನನ್ನ ಕೈಲಿ ಹೋಗೋಕ್ಕಾಗಲಿಲ್ಲ. Because Goa ನನಗೆ ಕಾವೇರಿ ಬಿಟ್ಟು ಯಾರೂ ಗೊತ್ತಿರಲಿಲ್ಲ. ಬಟ್ ಇಲ್ಲಿ 17 ಜನ ನನ್ನ ಫ್ರೆಂಡ್ಸ್. ಸೊ ನಾನು ಇಲ್ಲ ಅಂದರೂ ಇಬ್ಬರು ಹೋಗಿ ಬರ್ತಾರೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನನಗೆ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕಂತ ಅನಿಸಿದ್ದು SSLC friend ಜೊತೆ. ನಾನು ಇನ್ನೊಂದು ಸಲ ಕಾವೇರಿ ಕಟ್ಕೊಂಡು ಗೋವಾ ಹೋಗಿ ಬರ್ಬೋದು, ಬಟ್ ಇವರೆಲ್ಲ ಸಿಗ್ತಾರೆ ಅಂತ ನಿಜವಾಗ್ಲೂ ಡೌಟ್ ನನಗೆ ಒಂದೇ ಸಲ. ಆ ರೀಸನ್ಗೋಸ್ಕರ ನಾನು ಪಾಂಡಿಚೇರಿ ಸೆಲೆಕ್ಟ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಸಾರಿ ಏನಾದ್ರು ತಲೆ ತಿಂದಿದ್ದೆ, ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಮಾತಾಡೋಕೆ ಕೂತ್ಕೊಂಡ್ರೆ. ಓಕೆ ಬನ್ನಿ, ಇವಾಗ ಪಟಾ ಪಟ ತಿಂದು ಪಟಾ ಪಟ ಅಂತ ರೆಡಿಯಾಗಿ ಹೋಗುವ. ನಾನು ಯಾವ ಔಟ್ಫಿಟ್ ಹಾಕೊಳ್ತಿದ್ದೀನಿ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಡ್ರೆಸ್ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಐಸ್ ಕ್ಯೂಬಲ್ಲಿ ಫೇಸ್ನ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳುವ. ಕೋಲ್ಡ್ ಇದೆ, ಐಸ್ ಮೇಲೆ ಆಬ್ವಿಯಸ್ಲಿ ಕೋಲ್ಡ್ ಇರುತ್ತೆ, ನೀರೆಲ್ಲ ಚೆಲ್ಲುತ್ತಲ್ವ. ಸೊ ಬೆಟರ್ ಒಂದು ಟವಲ್ನ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋದು ಬೆಸ್ಟು. ಸೊ ಇದನ್ನು ಮಸಾಜ್ ಮಾಡಿಕೊಂಡು then ಏನೂ ಮೇಕಪ್ ಮಾಡ್ತಿಲ್ಲ, ನೈಟ್ ಹೋಗ್ತಾ ಇರೋದು. ಏನಕ್ಕೆ ಮಸಾಜ್ ಮಾಡ್ತಿರೋದಂತ ಹೇಳಿದ್ರೆ, ಇವಾಗ ಇನ್ನೊಂದು ಸ್ವಲ್ಪ ಅದು ಇದು ಪ್ಯಾಕ್ ಹಾಕಿದ್ದೆ ಬಿಫೋರ್. ಸೊ ಅಂದಾಗಿ ಏನೂ ಹಾಕಿಲ್ಲ ಅಂತೇಳಿ ಜಸ್ಟ್ ಮಸಾಜ್ ಮಾಡಿಕೊಂಡು ನೈಟ್ ಕ್ರೀಮ್ ಹಾಕ್ಕೊಂಡು ಹೋಗ್ತೀನಿ ಅಷ್ಟೇ. ಮೇಕಪ್ ಮಾಡಿಕೊಂಡು ನೈಟ್ ಎಲ್ಲ ಹೋಗ್ತೀಯ ಅಂತ ಏನೇನೋ ಅದಕ್ಕೂ ಹೇಳಬೇಡಿ. ಸೊ ಜಸ್ಟ್ ಸ್ವಲ್ಪ ಮಸಾಜ್ ಮಾಡಿಕೊಂಡೆ. ಹೇಗಿದ್ರೂ ಹಾಗೆ ಇರುತ್ತೆ, ಕಲರು ಚೇಂಜ್ ಆಗಲ್ಲ, ಏನೂ ಇಲ್ಲ. ಬಟ್ ಓಕೆ ಮಾಡಿಕೊಂಡೆ. ನನ್ನ ಔಟ್ಫಿಟ್ ಇವಾಗ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇರುತ್ತೆ. ಓಕೆ, ಏನಕ್ಕಂದರೆ ನೈಟ್ ಹೋಗ್ತಿರೋದ್ರಿಂದ ಸ್ವಲ್ಪ ಫ್ರೀಯಾಗೇ ಇರಬೇಕು. ಜೀನ್ಸ್ ಆಗಲಿ ಬೇರೆ ಹಾಕ್ಕೊಂಡು ಹೋದರೆ ಒಂದು ಚಳಿ ಇರುತ್ತೆ, ಆ್ಯಂಡ್ ಇನ್ನೊಂದು ಗಟ್ಟಿಯಾಗಿ ಟೈಟಾಗಿ ಹಾಕೊಳ್ಳುವಂತಹ ಬಟ್ಟೆ ಹಾಕ್ಕೊಂಡ್ರೆ ಕಂಫರ್ಟಬಲ್ ಆಗಿ ನೀವು ಮಾರ್ನಿಂಗ್ ತನಕ ಜರ್ನಿ ಮಾಡೋಕ್ಕಾಗಲ್ಲ. ಅಂದಾಗಿ ನೈಟ್ ಎಲ್ಲೇ ಜರ್ನಿ ಮಾಡಬೇಕಿದ್ರೂ ಫ್ರೀಯಾಗೇ ಹಾಕೊಂಡು ಹೋಗ್ತೀನಿ ನಾನು. ಆಲ್ಮೋಸ್ಟ್ ನೈಟ್ ಡ್ರೆಸ್ಸಸ್ ಹಾಕೊಂಡು ವೇರ್ ಮಾಡ್ತಿದ್ದೆ, ಬಟ್ ಇವಾಗ ನಾನು ಈ ಡ್ರೆಸ್ ಹಾಕೊಂಡು ಹೋಗಿರ್ತೀನಿ ಅಲ್ವಾ, ಮಾರ್ನಿಂಗ್ ಕೂಡ ಯಾವ ಪ್ಲೇಸ್ ವಿಸಿಟ್ ಮಾಡ್ತೀನಿ, ಇದೇ ಡ್ರೆಸ್ನ ಹಾಕೊಂಡು ವಿಸಿಟ್ ಮಾಡಬೇಕು. ಏನಕ್ಕಂದರೆ ನಾವು ರೂಮಿಗೆ ಡೈರೆಕ್ಟಾಗಿ ಹೋಗ್ತಿಲ್ಲ, ಪ್ಲೇಸ್ಗೆ ಡೈರೆಕ್ಟಾಗಿ ಹೋಗೋದ್ರಿಂದ ಬೆಸ್ಟ್ ಇದೆ ಅನ್ನಿಸ್ತು. ಬಟ್ ನನಗೆ ಇದನ್ನೆಲ್ಲ ಹಾಕೊಂಡು ಅಲ್ಲಿ ಸುತ್ತಾಡೋಕೆ ಇಷ್ಟ ಇಲ್ಲ, ಬಟ್ ನೋ ಆಪ್ಷನ್. ಅಂದಾಗಿ ನನ್ನ ಬಟ್ಟೆ ಹೀಗಿದೆ. ಅಯ್ಯೋ, ಈಗಿದೆ. ಸೊ ಇದ್ರ ಮೇಲೆ ನಾನು ವಾಶ್ಕೋಟ್ ಹಾಕೊಳ್ತೀನಿ. ಸ್ಲೀವ್ಲೆಸ್, ಚಳಿ ಅದು ಇರುತ್ತೆ, ಅಂದಾಗಿ ಸ್ಲೀವ್ಲೆಸ್ ಇದೆ. ಇದೇನು ನೈಟ್ ಡ್ರೆಸ್ ಅಲ್ಲ, ನಾರ್ಮಲ್ ಡ್ರೆಸ್ಸೇ, ಬಟ್ ಇದನ್ನು ಹಾಕ್ಕೊಂಡು ಹೋಗ್ತೀನಿ. ಇದ್ರ ಮೇಲೆ ನಾನು ಜರ್ಕಿನ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ. ಸೊ ಫೈನಲಿ ನನ್ನ ಔಟ್ಲುಕ್ ಈ ಥರ ಇದೆ. ಫುಲ್ ತೋರಿಸ್ತೀನಿ. ರೆಡಿಯಾಗಾಯಿತು. ಆ್ಯಂಡ್ ಇದ್ರ ಮೇಲೆ ಇದು ಜರ್ಕಿನ್ ಹಾಕೊಳ್ತೀನಿ. ಬನ್ನಿ, ಫುಲ್ ಔಟ್ಲುಕ್ ಹೇಗಿದೆ ಅಂತ ತೋರಿಸ್ತೀನಿ. ಫೈನಲಿ ಹ್ಯಾಮ್ ರೆಡಿ. ಇದೇ ನನ್ನ ಔಟ್ಫಿಟ್. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬನ್ನಿ ಹೋಗುವ. ಆಲ್ರೆಡಿ 9:30, ನಾನು 9 ಓ ಕ್ಲಾಕ್ಗೆ ಬಿಡಬೇಕು ಅಂದ್ಕೊಂಡೆ. ಯಶವಂತಪುರ, ಎಲ್ಲರೂ ಯಶವಂತಪುರಕ್ಕೆ ಬರ್ತಿದ್ದಾರೆ. ಯಾರೆಲ್ಲ ನಮ್ಮ ಫ್ರೆಂಡ್ಸ್ ಬರ್ತಿದ್ದಾರೆ ಆ್ಯಂಡ್ ತಮಾಷೆ ಆಗಿರ್ಬೋದು, ಮೋಜು ಮಸ್ತಿ ಎಂಜಾಯ್ ಎಲ್ಲನೂ ಕೂಡ ಈ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಎಂಜಾಯ್ ಮಾಡಿ.
ಸರಿ ಸರಿ, ಆಯ್ತು. ಅಲ್ಲ, ಅದೇನು ಇಂಡಿಯನ್ ರುಪೀಸ್.
ಸೀರಿಯಸ್ಲಿ ವರ್ಸ್ಟ್ ಫೀಲಿಂಗು. ಕ್ಯಾಬುನಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟ. ರೈಲ್ವೆ ಸ್ಟೇಷನ್ ಅಂತ ನಾನು ಬುಕ್ ಮಾಡಿದ್ದು. ನನಗೆ ಈ ಹೀಲ್ಸ್ ಹಾಕ್ಕೊಂಡು ಸೀರಿಯಸ್ಲಿ ಕಷ್ಟ ಆಗ್ತಾ ಇದೆ. ಪ್ಲ್ಯಾನ್ ಕರೆಕ್ಟಾಗಿ ಮಾಡಿಲ್ಲ, ಮಾಡೋದಿದ್ದಿದ್ರೆ ನಿಜ ಸರಿ ಹೋಗ್ತಿತ್ತು. ಬನ್ನಿ ಹೋಗೋಣ ಇವಾಗ. ಮೆಟ್ರೋ ಸ್ಟೇಷನ್ ಇಂದ ಇಳಿದು ರೈಲ್ವೆ ಸ್ಟೇಷನ್ ಹತ್ರ ಬಂದೆ. ಇವಾಗ ವೈಷ್ಣವಿ ಮಾಲ್ ಹತ್ರ ಹೋಗ್ಬೇಕಂತೆ. ಒಬ್ಬರು ಫ್ರೆಂಡ್ ಬಂದಿದ್ದಾರೆ, ಇನ್ನೂ ಯಾರೂ ಬಂದಿಲ್ಲ. ಬಟ್ ನನಗೆ ಇಷ್ಟು ಲಗೇಜ್ ಇಟ್ಕೊಂಡು ಹೋಗೋದೇ ಇರೋದು. ಸೀರಿಯಸ್ಲಿ ನಿಜ ಕಷ್ಟ ಆಗ್ತಿದೆ. ನೋ ಆಪ್ಷನ್, ಬನ್ನಿ ಹೋಗೋಣ. ಸಿ, ಇಲ್ಲಿ ಬಂತು ನಮ್ಮ TT ಇಲ್ಲಿದೆ. ಇಬ್ಬರು ಬಂದಿದ್ದಾರಂತೆ ಫ್ರೆಂಡ್ಸ್. ಒಬ್ಬ ನಾನು ಕಾರಲ್ಲಿ ಹೋಗೋಣ ಅಂದ್ಕೊಂಡಿದ್ದೀನಿ. TT ಬಂದಿದೆ. ಯಾರು ಕಾಣಿಸ್ತಿಲ್ವಲ್ಲ? ಈ TTನ ಬೇರೆ TTನ? ಕನ್ಫ್ಯೂಸ್ ಆಗ್ತಾ ಇದೆ ನನಗೆ. ಯಾರು ಇಲ್ಲ TT ಹತ್ರ. ಓ, ಇಲ್ಲಿದ್ದಾರಲ್ಲ, ಇಲ್ಲಿ ಇಲ್ಲಿ. This is Prithvi, this is Rakesh. 2 members ಬಂದಿದ್ದಾರೆ. ಇದೆ ಅನ್ಸುತ್ತೆ ಮೇ ಬಿ, ಗೊತ್ತಿಲ್ಲ ನನಗೆ. Hi bro. ಬನ್ನಿ. ಫೈನಲಿ ಫೋನಲ್ಲಿ ಇವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹಾಯ್.
ನನ್ ಲೋಗೆಲ್ಲ ವಿತೌಟ್ ಪರ್ಮಿಷನ್.
ಹೇಗೆ ನಾ ಹುಡುಗಿರ್ ತರ ನಾಚ್ಕೊಳ್ತಿದ್ದಾನಲ್ಲಪ್ಪ ಇವ್ರು ನೋಡಿ ಮಾಡಿಸ್ಕೊಳ್ತಾನೆ.
ಇಲ್ಲ ಇಲ್ಲ ಇಲ್ಲ, ಮಾಡಬಾರ್ದು.
ಓಕೆ ಬಾಯ್ ಬಾಯ್. ನಿನ್ನ ಹೆಸ್ರೇನು ಹೇಳು ಬಂಗಾರಿ? ನಿನ್ನ ಹೆಸ್ರು? ಹಾ, ಚರಿತ್. ಚರಿತ ನಿನ್ನ ಹೆಸರು. ಗುಡ್ ಬಾಯ್. ಚಾಕ್ಲೇಟ್ ಕೊಟ್ಟಿರೋ ತಿಂತಾ ಇದ್ದಾನೆ ಚರಿತ್. ನಮ್ಮ ಜೊತೆ ಈಗ ಈ ಪುಟಾಣಿನೂ ಬರ್ತಾ ಇದ್ದಾನೆ ಎಕ್ಸ್ಪೆಕ್ಟೆಡ್ ಆಗಿ. ಹಾಕಂದ ಚೆನ್ನಾಗಿದೆಯಾ ಚಾಕ್ಲೇಟು? ಚೆನ್ನಾಗಿಲ್ಲ?
ಯಾವ್ದೋ 1 ರೂಪಾಯಿ ಚಾಕ್ಲೇಟ್ ಕೊಟ್ಬಿಟ್ಟು ಆಗ್ಲಿಂದ ಕಾಳಾಗ್ತಾವಳ ಹುಡುಗಂಗೆ, ಆದ್ರೂ ಬೀಳ್ತಿಲ್ಲ.
ಏ 1 ರೂಪಾಯಿ ಚಾಕ್ಲೇಟ್ ಕೊಟ್ಟು ಕಾಳಾಗ್ತಾ ಇದ್ದೀನಂತೆ. ಅದೊಂದು ಫುಲ್ಲು 10 ಚಾಕ್ಲೇಟ್ಗೆ 150 ರೂಪಾಯಿ.
ಕತೆ ಹೊಡಿತಾವಳೆ, ಯಾರು ನಂಬಕ್ ಹೋಗ್ಬೇಡ.
ಸರ್ಚ್ ಮಾಡಿ ನೋಡ್ಲಿ ಬೇಕಿದ್ರೆ ಅದನ್ನ. ಸುಳ್ಳು ಹೇಳ್ತಾ ಇದ್ದಾರೆ. ಸೊ ಫೈನಲಿ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ, ಒಂದು 2 ಮೆಂಬರ್ಸ್ ಬಿಟ್ಟು.
ನೀರೈತಾ ಬ್ಯಾಗಲ್ಲಿ?
ಅದನ್ ಟೆಂಪೋ ಆ್ಯಂಡ್ ಕಾರಲ್ಲಿ ಹೋಗ್ತಾ ಇರೋದು. ನಾನು ಕಾರಲ್ಲಿ ಹೋಗ್ಬೇಕಂತ ಡಿಸೈಡ್ ಆಗಿದ್ದೀನಿ. ಆ್ಯಂಡ್ ಸಿ ಆಲ್ಮೋಸ್ಟ್ ಎಲ್ಲ ಇವರೆಲ್ಲ ನಮ್ಮ ಗ್ಯಾಂಗೆ ಬರ್ತಾ ಇದ್ದಾರೆ.
ಕುಡಿಯಕ್ಕಲ್ಲ, ಗಾಡಿ ಟೈರ್.
Rock kannadathi ವ್ಲಾಗ್ ಮಾಡ್ತಿದ್ದಾರೆ ಅಂತ ರೇಗಿಸಿದ್ದಾರೆ. ಆಫ್ಟರ್ 10 ಇಯರ್ಸ್ ಆದಮೇಲೆ ಆಲ್ಮೋಸ್ಟ್ ನಾನು ಎಲ್ಲಾನು ನೋಡ್ತಿರೋದು. Then ಬನ್ನಿ, ಟ್ರಿಪ್ ಹೇಗಿರುತ್ತೆ ಏನು ಎಲ್ಲ ನೋಡಿ ಎಂಜಾಯ್ ಮಾಡೋಣ. ಅವನ್ನ ಒಳಗಡೆ ಎಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾನೆ. ಫೈನಲಿ ಎಲ್ಲ ರೇಗಿಸ್ಕೊಂಡು ಎಲ್ಲ ಕೂತ್ಕೊಂಡಿದ್ದಾರೆ. ಸೊ ಇಷ್ಟು ಜನ ಹೋಗ್ತಿದೀವಿ, ಏನೋ ಒಂಥರ ಸೀರಿಯಸ್ಲಿ ತುಂಬಾ ಖುಷಿ ಆಗ್ತಿದೆ. ರೀಸನ್ ಆಫ್ಟರ್ ಇಷ್ಟೊಂದು ಜನನ ಇಲ್ಲಿ ಬಂದಿರೋ ಹುಡುಗಿನ 10 ಇಯರ್ಸ್ ಆದ್ಮೇಲೆ ಮೀಟ್ ಆಗ್ತಾ ಇರೋದು. ಯಾಕೋ ಆ ರೀಸನ್ಗೋಸ್ಕರ ಆಗ್ತಿದ್ದಾನೆ.
ಅವಳು ಹೊಡಿತಾ ಇಲ್ಲ, ಹಚ್ಲ ಕರ್ಪೂರ ಹಚ್ಲ.
ಓಕೆ ಬನ್ನಿ, ನಾನು ಕಾಯಿ ಹೊಡೆಯುವ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ಬನ್ನಿ.
ಲಾಂಗ್ ಪ್ರೊಸೆಸ್ ಅಂದ್ರೆ ಇನ್ನೇನು, ಇದೊಂದು ವರ್ಷ ವೆಯ್ಟ್ ಮಾಡ್ತಾರೆ ಅಷ್ಟೇ, ಇನ್ನೇನ್ ಜಾಸ್ತಿ ವೆಯ್ಟ್ ಮಾಡಲ್ಲ.
ಇವನು ಬಂದ್ರು.
ಸೈಜ್ ದೊಡ್ಡ ಇನ್ನೇನ್ ಮಂತೆ
ಸೇಮ್ ಇರ್ಬೇಕಾ?
ಇಲ್ಲ.
ಈ ಕಡೆ ಈ ಕಡೆ ಈ ಕಡೆ.
ಆಯ್ಕೋ ಆಯ್ಕೋ. ಏಯ್, ಇವರೆಲ್ಲ ಇಲ್ಲಿ ಕಾಯಿ ಹಾಯ್ಕೊಳಕ್ ಬಂದಿರೋ ಅಂತ ಫ್ರೆಂಡ್ಸು ಕಾಯಿ ಹಾಯ್ಕೊಳ್ತಿದ್ದಾರೆ.
ಹೋಗೋದಾ? ಬಂದೈತಾ? ಅಷ್ಟೇ ನಡಿ.
ಬನ್ನಿ, ಪೂಜೆ ಆಯ್ತು. Then ಹೊರಡುವ ಇವಾಗ ಸದ್ಯಕ್ಕೆ ಎಲ್ಲ ಹೊರಡುವ. ಬನ್ನಿ, ಸ್ಟಾರ್ಟ್ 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 ಮಾಡಿ. ಇವಾಗ ಅದೇನ್ ಮಾಡ್ತೀರಾ ಬೆಣ್ಣೆ?
ಹಿಂಗ ಅನ್ನು ಮಚ್ಚೆ.
ಕುಳ್ಳ ನೋಡ ಕುಳ್ಳ ನಮ್ಮ ಆಂಡವ ಆಫ್ ಮಾಡುವ, ಮಾತಾಡ್ಕೊಂಡು ನಾವು ಹೈಸ್ಕೂಲ್ ಬ್ಯಾಚ್ ಟ್ರಿಪ್ ಹೊಂಟು 13 ಜನದಿಂದ 17 ಜನ ಹೊಂಟು.
ಹಾ ಹೇಳು ಬೆಣ್ಣೆ, ಎಕ್ಸ್ಪೀರಿಯನ್ಸ್ ಹೆಂಗಿದೆ ಕಾರಲ್ಲಿ ಹೋಗ್ತಿರೋದು?
ಕಾರಲ್ಲಿ ಹೋಯ್ತಾ ಇದೀವಿ. ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗೈತೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ಸತಿ ಸತಿ ಎಂಥರಲ್ಲಿ ಇದ್ರಲ್ಲಿ ಹೋಗವು, ಟಿಟಿಲಿ ಹೋಗವು,
ನೀನ್ ಯೋಗರಾಜ್ ಭಟ್ರ ತರ ಕತೆ ಹೇಳ್ಬೇಡ, ತಿರ್ಗಾ ಉಳ್ಕೊಂಡು ನೆಟ್ಟಗೆ ಹೇಳು.
ಟಿಟಿಲಿ ಹೋಗವು. ಈಗ ಓನ್ ಡ್ರೈವ್ ಮಾಡ್ಕೊಂಡು ಕಾರಲ್ಲಿ ಹೋಯ್ತಾ ಇದೀವಿ ಪಾಂಡಿಚೇರಿಗೆ. ಹೊಸ ಎಕ್ಸ್ಪೀರಿಯನ್ಸು, ಇದೇ ಖುಷಿಲಿ ಇದೇ
ಅಲ್ಲ ಬೋಳಿ ಮಗನೇ, ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂದೆ, ಈಗ ನೋಡಿದ್ರೆ ಹೊಸ ಎಕ್ಸ್ಪೀರಿಯನ್ಸ್ ಅಂತ. ಅವಳು ಯಾವ್ದು ಕಟ್ ಮಾಡಿ ಯಾವ್ದು ಹಾಕತ್ತಾಳೆ?
ಎಡಿಟ್ ಮಾಡ್ಕಳೆ, ಚೆನ್ನಾಗಿರೋದು ಹಾಕು. ಹೊಸ ಎಕ್ಸ್ಪೀರಿಯನ್ಸು, ಫಸ್ಟ್ ಟೈಮ್ ಹೋಯ್ತಾ ಇರೋದು. ಆಯ್ತಾ?
ಏ 90 ಹಾಕಿದ್ರೆ ನೀವೇ ಕಂಟೆಂಟ್ ಕೊಡ್ತೀರಿ ಬನ್ನಿ.
ಅಲ್ಲಿ ಹೋಯ್ತೀವಿ, ಮುಂದಕ್ಕೆ ಹೋಗಿ ಇನ್ನು ಎಕ್ಸ್ಪೀರಿಯನ್ಸ್ ಕೊಡ್ತೀವಿ, ಏನು ಬೇಜಾರು ಮಾಡ್ಕೋಬೇಡಿ.
ಸಂಗೀತ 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 ಕಂಟೆಂಟ್ ಕೊಡ್ತಾಳಾಗ
ಮುಂದಕ್ಕೆ ಹೋಗಿ ಕೊಡ್ತೀವಿ ನಾವು ಎಕ್ಸ್ಪೀರಿಯನ್ಸ್. ಇದ ಸ್ವಲ್ಪ ಅತಿ ಬೆಲೆ ಟೋಲ್ಗೆ ಹೋಗೋಣ ಅಷ್ಟೇ.
ಡೈಲಾಗ್ ಬೇಕಿತ್ತು ನೋಡು.
ಬಾಜಿ ಡೌಗಳೆಲ್ಲ ಟಿಟಿ ಕಡೆಸಿ ಅವರ ಸೇಫ್ಟಿ ಕಾಯ್ಕೊಂಡು ನಾವು ಕಾರಲ್ಲೇ ಹೋಯ್ತಾ ಇದೀವಿ ನಿದ್ದೆ ಇಟ್ಕೊಂಡು.
ಥೂ, ನಮ್ದು ಒಂದ್ ಹಣೆ ಬರ.
ಅಭಿಮಾನಿಗಳು ನಮ್ದು ಒಂದು ಹಣೆ ಬರ ಅಭಿಮಾನಿಗಳೇ.
ಇಂಥವ್ರ ಜೊತೆ ನಾವು ಮುಂದೆಗಡೆ ಕೂತಿದೀವಲ್ಲ.
ನಾವು ಮುಂದಗಡೆ ಇಲ್ಲಿ ಪಾಪ ಇವಳು ಐದನ್ ಕರ್ಕೊಂಡ್ ಬಂದಿದೀವಿ.
ಮದ್ವೆ ಆಗಿರೋ ಅಂಕಲ್ ಬೇರೆ ಕರ್ಕೊ ಬಂದಿದೀವಿ.
ಮದುವಾಗಿರೋ ಆಂಟಿಗಳು ಬಂದಿದ್ದಾರೆ, ಮದುವಾಗಿರೋ ಅಂಕಲ್ಗಳು ಬಂದಿದ್ದಾರೆ, ಮುಂದೆ ಮದುವಾಗರು ಬಂದಿದ್ದಾರೆ, ಎಲ್ಲ ಬಂದವ್ರೆ. ಖುಷಿ ಒಟ್ಟಿನಲ್ಲಿ ಬಂದಿರೋದು.
ಎಲ್ಲ ಆಗಿ ಹೋಗಿ
ಶಿಷ್ಯ, ಮುಂದೆ ಕೆಳಗಡೆ ಹೋಗು, ಫ್ಲೈಓವರ್ ಮೇಲೆ ಹೋಗ್ಬೇಡ, ಕೆಳಗಡೆ ಹೋಗು, ಕೆಳಗಡೆ ಹೋಗು, ಕೆಳಗಡೆ ಹೋಗು.
ಕೆಳಗಡೆ.
ಕೆಳಗಡೆ
ಸೊ ಇವಾಗ ನಾವು 4 ಜನ ಕಾರಲ್ಲಿ ಬಂದ್ವಿ ಎಲೆಕ್ಟ್ರಾನಿಕ್ ಸಿಟಿಗೆ. ಸೊ ಇವಾಗ ಇನ್ನೊಬ್ಬ ಫ್ರೆಂಡ್ ನಮ್ಮ ಜೊತೆ ಆ್ಯಡ್ ಆಗ್ತಾನೆ. ಎಲ್ರೂ ಹೊರಗಡೆ ಹೋಗಿದ್ದಾರೆ, ಎಲ್ಲರೂ ಬರ್ತಾರೆ. ಆ್ಯಕ್ಚುಲಿ ನಾವೆಲ್ಲ ಟಿಟಿಲಿ ಹೋಗ್ಬೇಕಿತ್ತು ಅಂತ ಆಸೆ ಆಗಿದ್ವಿ, ಬಟ್ ತುಂಬ ಜನ ಆಗಿದ್ದರಿಂದ ನಾವು ಕಾರಲ್ಲಿ ಬರ್ತಾಯಿದ್ವಿ. ಚೆನ್ನಾಗಿದೆ ಒಂಥರ, ಎಲ್ಲರೂ ತುಂಬ ಎಂಜಾಯ್ ಮಾಡ್ತಿದ್ದಾರೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಮಾರ್ನಿಂಗ್ ಎಲ್ಲನೂ ತೋರಿಸ್ತೀನಿ, ಇವಾಗ ಜರ್ನಿ ಮಾಡುವ.
ಮಗ್ನೆ
ಮಕ್ಕಳು ಯಾರಲ್ಲ.
the way of traffic.
Guys, good morning. ನಾವು on the Pondicherry,
On the way Pondicherry, Hassan Pondicherry ಅಲ್ಲ, ಆನ್ the way.
sorry, off Pondicherry. ಅಯ್ಯ ಪಾಂಡಿಚೇರಿ ಬಂದ್ವಿ, ಬರ್ರಪ್ಪ ಜಲ್ದಿ.
ನೋಡಿ ಗೈಸ್, ಇಂಥ ನನ್ನ ಮಕ್ಳಿಂದ ನಾನು ಇಂಗ್ಲೀಷ್ ಕಲ್ತಿಲ್ಲ. ನಾನು ಆಕ್ಚುಲಿ ಇಂಗ್ಲೀಷ್ ಮೀಡಿಯಮು. ಈ ಬೋಳಿ ಮಕ್ಳಿಂದ ನಾನು ಇಂಗ್ಲೀಷ್ ಬರ್ತಿಲ್ಲ.
ಗಾಜಿ
ಏನ?
ಗಾಜಿ ಯಾಕೆ?